ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಸ್ವಾಮಿ, ನಮ್ಮ ಶಾಲೆಗೆ ಶೌಚಾಲಯ ಹಾಗೂ ಕಾಂಪೌಂಡ್ ನಿರ್ಮಿಸಿಕೊಡುವಂತೆ ವಿದ್ಯಾರ್ಥಿನಿಯರು ಅಳಲನ್ನ ತೋಡಿಕೊಂಡಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಕುರುಡಿಹಳ್ಳಿ ಲಂಬಾಣಿಹಟ್ಟಿಯ ನಂದಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶೌಚಾಲಯವಿಲ್ಲದೆ ವಿದ್ಯಾರ್ಥಿಗಳು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಶಾಲೆ ಮುಖ್ಯ ರಸ್ತೆಗೆ ಹೊಂದಿಕೊಂಡಿದ್ದು ವಾಹನಗಳ ದಟ್ಟಣೆ ಹೆಚ್ಚಿದೆ. ರಸ್ತೆಯಲ್ಲಿ ಮಲಮೂತ್ರ ವಿಸರ್ಜನೆಗೆ ಗಿಡಗಳ ಪೊದೆಗೆ ರಸ್ತೆ ದಾಟಿ ಹೋಗಬೇಕು. ಶಾಲೆಗೆ ಕಾಂಪೌಂಡ್ ಗೋಡೆ ಇಲ್ಲದೆ ಕತ್ತಲಾದಂತೆ ಶಾಲಾ ಆವರಣದಲ್ಲಿ ಕುಡುಕರ ಅಡ್ಡೆಯಾಗಿ ಕುಡಿದ ಬಾಟಲಿಗಳನ್ನ ಶಾಲಾ ಆವರಣದಲ್ಲೇ ಬಿಸಾಕಿ ಹೋಗುತ್ತಾರೆ ಎಂದು ಅಳಲನ್ನ ತೋಡಿಕೊಂಡಿದ್ದಾರೆ. ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿ ಬಯಲು ಶೌಚಾಲಯ ತಪ್ಪಿಸಲು ಶೌಚಾಲಯ ನಿರ್ಮಾಣ ಕಡ್ಡಾಯವಾಗಿದ್ದು, ಮಕ್ಕಳ ಗ್ರಾಮ ಸಭೆ ನಡೆದರೂ ಸಹ ಮಕ್ಕಳಿಗೆ ಶೌಚಾಲಯ, ಕಾಂಪೌಂಡ್ ಇಲ್ಲದೆ ಮಕ್ಕಳ ಹಕ್ಕು ಉಲ್ಲಂಘನೆಯಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ವಿದ್ಯಾರ್ಥಿಗಳಿಗೆ ಶೌಚಾಲಯ ಹಾಗೂ ಅಗತ್ಯ ಮೂಲಭೂತ ಸೌಲಭ್ಯ ಕಲ್ಪಿಸುವರೇ ಕಾದು ನೋಡಬೇಕಾಗಿದೆ.
ನಾನು 5ನೇ ಕ್ಲಾಸ್ ಓದ್ತಿದ್ದೀನಿ. ನಮ್ಮ ಸ್ಕೂಲಲ್ಲಿ ಶೌಚಾಲಯ ಇಲ್ಲ, ಕಾಂಪೌಂಡ್ ಇಲ್ಲ. ಮಧ್ಯಾಹ್ನ ಊಟ ಬಿಟ್ಟಾದ್ಮೇಲೆ ಸ್ವಲ್ಪ ಆಟ ಆಡ್ತೀವಿ. ಆಟ ಆಡುವಾಗ ಕಾಂಪೌಂಡ್ ನಮ್ಮ ಮೇಲೆ ಬಿದ್ದರೂ ಇದಾಗತ್ತೆ. ನಾವು ವಾಶ್ರೂಮ್ಗೆ ಹೋಗ್ಬೇಕಂದ್ರೆ ರೋಡ್ ದಾಟಿ ಹೋಗ್ಬೇಕಾ ಇಲ್ಲ ಆಚೆ ಹೋಗ್ಬೇಕಾ ನಂತರ ನಮಗೆ ಗೊತ್ತಾಗ. ನಮ್ಮ ಬಾತ್ರೂಮು ಕಾಂಪೌಂಡು ಎಲ್ಲ ಮಾಡ್ಕೊ ಎಲ್ಲರೂ ಬರ್ತಾರೆ, ನೋಡ್ತಾರೆ, ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ಸುಮ್ಮನೆ ಹೋಗ್ಬಿಡ್ತಾರೆ. ಮಿಸ್ ಅವ್ರು ಎಷ್ಟು ತಾಲೂಕ್ ಪಂಚಾಯತಿಗೆ ಎಲ್ರಿಗೂ ಯಾವ್ದ್ಯಾವ್ದು ಏನೋ ಬರ್ದು ಬರ್ದು ಎಲ್ಲ ಕಳಿಸ್ತಾರೆ. ಆದರೂ ಯಾರು ಬಂದು ಮಾಡ್ತೀವಂತ ಹೇಳ್ತಾರೆ, ಆಮೇಲೆ ಏನೋ ಹೋಗ್ಬಿಡ್ತಾರೆ ಸುಮ್ಮನೆ. ನಾವು ವಾಶ್ರೂಮ್ ಮಾಡೋಕೆ ಎಲ್ಲಿ ಹೋಗ್ಬೇಕು? ಕಾಂಪೌಂಡ್ ಎಲ್ಲ ನಮಗೆಲ್ಲ ಮಾಡಿಕೊಡ್ಬೇಕು.